Hello everyone, welcome back to my YouTube channel All in One. In this video we are going to study the notes and question and answers of class seven Kannada chapter ten, that is Danachintamani Attimabbe. If you want the notes of other lesson or other subject, you can check my playlist of my channel. You can easily get from there. ಅಭ್ಯಾಸ. ಫಸ್ಟ್ ಒನ್, ಪದಗಳ ಅರ್ಥ ತಿಳಿಯಿರಿ. ಅನುಪಮ, ಹೋಲಿಕೆ ಮೀರಿದ ಶ್ರೇಷ್ಠ. ಅವಳಿ, ಜೋಡಿ. ಉಪವಾಸ, ಆಹಾರ ಸ್ವೀಕರಿಸದಿರುವುದು. ಜಿನ, ಜೈನ ಸನ್ಯಾಸಿ. ದೃಷ್ಟಿ, ನೋಟ. ಬಂಧು, ನೆಂಟ. ಮಿತ್ರ, ಗೆಳೆಯ, ಸ್ನೇಹಿತ. ಸಂಪನ್ನ, ಸಜ್ಜನ, ಶ್ರೇಷ್ಠ, ಧನಿಕ. ಅನನ್ಯ, ಬೇರೆಯಲ್ಲದ. ಅದ್ವಿತೀಯ. ಈಡೇರು, ನೆರವೇರು. ಕಲಿ, ವೀರ. ಜಿನಬಿಂಬ, ತೀರ್ಥಂಕರರ ಪ್ರತಿಮೆ. ಪ್ರಖ್ಯಾತ, ಪ್ರಸಿದ್ಧ. ಬಿಂಬ, ಪ್ರತಿರೂಪ. ಸನ್ನಡತೆ, ಒಳ್ಳೆಯ ನಡವಳಿಕೆ. ಹಸ್ತ, ಕೈ, ಕರ. ನೆಕ್ಸ್ಟ್ ಟಿಪ್ಪಣಿಗಳು. ಫಸ್ಟ್ ಒನ್, ದತ್ತಿ, ದಾನವಾಗಿ ಕೊಟ್ಟ ಭೂಮಿ, ಹಣ ಇತ್ಯಾದಿ ಒಂದು ನಿರ್ದಿಷ್ಟ ಉದ್ದೇಶಕ್ಕಾಗಿ ಒಂದು ಸಂಸ್ಥೆಯಲ್ಲಿ ಒಬ್ಬರ ಹೆಸರಿನಲ್ಲಿಟ್ಟ ಶಾಶ್ವತ ನಿಧಿ. ಸೆಕೆಂಡ್ ಒನ್, ಹಸ್ತಪ್ರತಿ, ಕೈಬರಹದ ಮೂಲಕ ಬರೆದ ಪ್ರತಿ, ಕೈಬರವಣಿಗೆಯ ಮೂಲ ಪ್ರತಿ. ಥರ್ಡ್ ಒನ್, ವೈರಾಗ್ಯ, ಆಸೆಗಳನ್ನು ತ್ಯಜಿಸಿದ ಭಾವ. ಫೋರ್ತ್ ಒನ್, ಕೀರ್ತಿ ಶ್ರೇಷ, ಮರಣಾನಂತರವೂ ವ್ಯಕ್ತಿಯ ಕೀರ್ತಿ ಹಾಗೂ ಹೆಸರು ಅಮರವಾಗಿ ಉಳಿಯುವುದು. ಫಿಫ್ತ್ ಒನ್, ಚಿಂತಾಮಣಿ, ಬಯಸಿದುದನ್ನು ಕೊಡಬಲ್ಲ ದೇವಲೋಕದ ದಿವ್ಯರತ್ನ. ಸಿಕ್ಸ್ತ್ ಒನ್, ಜಿನಾಲಯ, ಜೈನ ಧರ್ಮದವರ ಪ್ರಾರ್ಥನಾ ಸ್ಥಳ. ನೆಕ್ಸ್ಟ್ ಸೆಕೆಂಡ್ ಒನ್, ಪ್ರಶ್ನೆಗಳು. ಆ ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ.
ಫಸ್ಟ್ ಕ್ವಶನ್, ಅತ್ತಿಮಬ್ಬೆಯ ತಂದೆ ತಾಯಿಯ ಹೆಸರೇನು? ಆನ್ಸರ್, ಅತ್ತಿಮಬ್ಬೆಯ ತಂದೆ ಮಲ್ಲಪ್ಪ, ತಾಯಿ ಅಬ್ಬಕ್ಕಬ್ಬೆ. ಸೆಕೆಂಡ್ ಒನ್, ಅತ್ತಿಮಬ್ಬೆಯನ್ನು ಜನರು ಏನೆಂದು ಕೊಂಡಾಡುತ್ತಿದ್ದರು? ಆನ್ಸರ್, ಅತ್ತಿಮಬ್ಬೆಯನ್ನು ಜನರು ದಾನಶೂರೆ, ದಯಾಶೀಲೆ, ಧರ್ಮಿಷ್ಠೆ ಮಾತ್ರವಲ್ಲ ರಣಧೀರೆ ಎಂದು ಕೊಂಡಾಡುತ್ತಿದ್ದರು. ಥರ್ಡ್ ಒನ್, ಅತ್ತಿಮಬ್ಬೆಯ ಮೇಲಿನ ಅಭಿಮಾನವನ್ನು ರನ್ನ ಹೇಗೆ ತೋರಿದ್ದಾನೆ? ಆನ್ಸರ್, ರನ್ನ ಮಹಾಕವಿಯು ಇವಳನ್ನು ದಾನಚಿಂತಾಮಣಿ ಎಂದು ಹಾಡಿ ಹೊಗಳಿದ್ದಾನೆ. ತನ್ನ ಮಗಳಿಗೆ ಅತ್ತಿಮಬ್ಬೆ ಎಂದು ಹೆಸರಿಟ್ಟು ಅಭಿಮಾನ ಮೆರೆದಿದ್ದಾನೆ. ಫೋರ್ತ್ ಒನ್, ಬಾಲಕಿ ಅತ್ತಿಮಬ್ಬೆಯಲ್ಲಿದ್ದ ಗುಣಗಳಾವುವು? ಆನ್ಸರ್, ಬಾಲಕಿ ಅತ್ತಿಮಬ್ಬೆಯಲ್ಲಿದ್ದ ಗುಣಗಳು ಅತಿ ಚತುರೆ, ವಿನಯ, ವಿವೇಕ ಸಂಪನ್ನೆ. ಫಿಫ್ತ್ ಒನ್, ಅತ್ತಿಮಬ್ಬೆ ತನ್ನ ಅಣ್ಣಂದಿರಿಂದ ಯಾವ ವಿದ್ಯೆಗಳನ್ನು ಕಲಿತಳು? ಆನ್ಸರ್, ಅತ್ತಿಮಬ್ಬೆ ತನ್ನ ಅಣ್ಣಂದಿರಿಂದ ಕತ್ತಿವರಸೆ, ಕುದುರೆ ಸವಾರಿ, ಬಿಲ್ವಿದ್ಯೆಗಳನ್ನು ಕಲಿತಳು. ಸಿಕ್ಸ್ತ್ ಒನ್, ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗುತ್ತಿದೆ? ಆನ್ಸರ್, ಅತ್ತಿಮಬ್ಬೆ ಪ್ರಶಸ್ತಿಯನ್ನು ಉತ್ತಮ ಸಾಧನೆ ಮಾಡಿದ ಮಹಿಳಾ ಸಾಹಿತಿಗಳಿಗೆ ನೀಡಲಾಗುತ್ತಿದೆ. ನೆಕ್ಸ್ಟ್, ಆ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ಅತ್ತಿಮಬ್ಬೆಯ ವಿವಾಹ ಸಂದರ್ಭದಲ್ಲಿ ಬಂಧು ಮಿತ್ರರಿಗೆ ಏನನ್ನು ಉಡುಗೊರೆಯಾಗಿ ನೀಡಲಾಯಿತು? ಆನ್ಸರ್, ಅತ್ತಿಮಬ್ಬೆಯ ವಿವಾಹ ಸಂದರ್ಭದಲ್ಲಿ ಪೊನ್ನ ಮಹಾಕವಿಯ ಶಾಂತಿ ಪುರಾಣದ ಹಸ್ತಪ್ರತಿಗಳನ್ನು ಹಾಗೂ ಬಂಗಾರದ ಜಿನಬಿಂಬವನ್ನು ಉಡುಗೊರೆಯಾಗಿ ನೀಡಲಾಯಿತು.
ಸೆಕೆಂಡ್ ಒನ್, ತಾಯಿಯಾಗುವ ಸಂದರ್ಭದಲ್ಲಿ ಅತ್ತಿಮಬ್ಬೆಯ ಮಹಾಬಯಕೆ ಏನಾಗಿತ್ತು? ಆನ್ಸರ್, ತಾಯಿಯಾಗುವ ಸಂದರ್ಭದಲ್ಲಿ ಅತ್ತಿಮಬ್ಬೆಯ ಮಹಾಬಯಕೆ ಒಂದು ಸಾವಿರ ಜಿನಾಲಯಗಳನ್ನು ಕಟ್ಟಿಸಬೇಕು, ಒಂದು ಸಾವಿರ ಬಂಗಾರದ ಜಿನ ಬಿಂಬಗಳನ್ನು ದಾನ ಮಾಡಬೇಕು, ಒಂದು ಸಾವಿರ ಮುನಿಗಳಿಗೆ ಆಹಾರ ನೀಡಬೇಕು ಎಂಬುದಾಗಿತ್ತು. ಥರ್ಡ್ ಒನ್, ಅತ್ತಿಮಬ್ಬೆ ತನ್ನ ಗಂಡನೊಂದಿಗೆ ರಣರಂಗದಲ್ಲಿ ಹೇಗೆ ಹೋರಾಟ ಮಾಡುತ್ತಿದ್ದಳು? ಆನ್ಸರ್, ಅತ್ತಿಮಬ್ಬೆಯು ಕೆಲವು ವೇಳೆ ನಾಗದೇವನೊಂದಿಗೆ ತಾನೂ ಯುದ್ಧಕ್ಕೆ ಹೋಗುತ್ತಿದ್ದಳು. ಸಾರಥಿಯಾಗಿ ರಥ ನಡೆಸುತ್ತಿದ್ದಳು. ಕತ್ತಿ ಹಿಡಿದು ವೀರಾವೇಶದಿಂದ ಹೋರಾಡುತ್ತಿದ್ದಳು. ಫೋರ್ತ್ ಕ್ವಶನ್, ಅತ್ತಿಮಬ್ಬೆ ವಿದ್ಯಾಪೋಷಿತೆಯಾಗಿ ಮಾಡಿದ ಕಾರ್ಯಗಳೇನು? ಆನ್ಸರ್, ಅತ್ತಿಮಬ್ಬೆ ವಿದ್ಯಾಪೋಷಿತೆಯಾಗಿ ಗುರುಕುಲಕ್ಕೆ ಸಾಕಷ್ಟು ಧನ ಸಹಾಯ ಮಾಡಿದಳು. ವಿದ್ಯಾ ವಿನಯ ಸಂಪನ್ನೆಯಾದ ಅತ್ತಿಮಬ್ಬೆ ವಿದ್ಯಾಪ್ರಗತಿಗೆ ನೆರವಾಗಿ ವಿದ್ಯಾಪೋಷಿತೆಯೇ ಆದಳು. ಫಿಫ್ತ್ ಕ್ವಶನ್, ಅತ್ತಿಮಬ್ಬೆಯು ತನ್ನ ಗಂಡನ ಮರಣಾನಂತರ ಮಾಡಿದ ಕಾರ್ಯಗಳು ಯಾವುವು? ಆನ್ಸರ್, ಅತ್ತಿಮಬ್ಬೆಯು ತನ್ನ ಗಂಡನ ಮರಣಾನಂತರ ವೈರಾಗ್ಯ ತಾಳಿದಳು. ಮಗನೊಂದಿಗೆ ಲಕ್ಕುಂಡಿಯಲ್ಲಿ ನೆಲೆಸಿದಳು. ಗದಗ ಜಿಲ್ಲೆಯ ಲಕ್ಕುಂಡಿಯಲ್ಲಿ ಜಿನ ದೇವಾಲಯ ಕಟ್ಟಿಸಿದಳು. ಅಜಿತ ತೀರ್ಥಂಕರ ಪುರಾಣ ಬರೆಸಿ ಹಸ್ತಪ್ರತಿ ಹಂಚಿದಳು. ಜಿನಾಲಯಗಳಿಗೆ ದತ್ತಿಗಳನ್ನು ನೀಡಿದಳು. ನೆಕ್ಸ್ಟ್ ಈ ಆ ಪಟ್ಟಿಯ ಅಂಶಗಳನ್ನು ಬ ಪಟ್ಟಿಯ ಅಂಶಗಳೊಂದಿಗೆ ಹೊಂದಿಸಿ ಬರೆಯಿರಿ. ಆ ಪಟ್ಟಿ, ಬ ಪಟ್ಟಿ. Answer is first one Adipurana, answer Pampakavi. Second one Shanti Purana, answer Ponnakavi. Third one Sahasa Bhima Vijaya, Answer Ranna Kavi. Fourth one, Danachintamani. Answer Attimabbe. Next ಈ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದವನ್ನು ಬರೆದು ವಾಕ್ಯವನ್ನು ಪೂರ್ಣಗೊಳಿಸಿರಿ. ಫಸ್ಟ್ ಕ್ವಶನ್, ಅತ್ತಿಮಬ್ಬೆಯ ಗುರುಗಳ ಹೆಸರು ಡ್ಯಾಶ್ ಜಿನಚಂದ್ರ. ಸೆಕೆಂಡ್ ಒನ್, ಅತ್ತಿಮಬ್ಬೆಯ ಗಂಡನ ಹೆಸರು ಡ್ಯಾಶ್ ನಾಗದೇವ. ಥರ್ಡ್ ಒನ್, ರನ್ನನ ಗುರುಗಳ ಹೆಸರು ಡ್ಯಾಶ್ ಅಜಿತ ಸೇನಾಚಾರ್ಯ. ಫೋರ್ತ್ ಒನ್, ರನ್ನನಿಗೆ ಇದ್ದ ಬಿರುದು ಡ್ಯಾಶ್ ಕವಿ ಚಕ್ರವರ್ತಿ. ಫಿಫ್ತ್ ಒನ್, ಅತ್ತಿಮಬ್ಬೆಯ ಮಗನ ಹೆಸರು ಡ್ಯಾಶ್ ಅಣ್ಣಿಗದೇವ. ಸಿಕ್ಸ್ತ್ ಒನ್, ರನ್ನನ ಮಗಳ ಹೆಸರು dash Attimabbe. Next third one, ಭಾಷಾಭ್ಯಾಸ. ಆ ಇಲ್ಲಿ ನೀಡಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಫಸ್ಟ್ ಕ್ವಶನ್, ಸನ್ನಡತೆ. ನಾವು ಮಕ್ಕಳಿಗೆ ಸನ್ನಡತೆ ಹೇಳಿಕೊಡಬೇಕು. ಸೆಕೆಂಡ್ ಒನ್, ಸಂಸ್ಕಾರ. ನಾವು ಉತ್ತಮ ಸಂಸ್ಕಾರವಂತರಾಗಬೇಕು. ಥರ್ಡ್ ಒನ್, ವಿವೇಕ. ನಾವು ವಿವೇಕವಂತರಾಗಬೇಕು. ಫೋರ್ತ್ ಒನ್, ವಿನಯ. ನಾವು ವಿನಯವಂತರಾಗಬೇಕು. ಫಿಫ್ತ್ ಒನ್, ಅನುಪಮ. ಸರ್ ಎಂ ವಿ ಅವರ ಸಾಧನೆ ಅನುಪಮವಾಗಿದೆ. ನೆಕ್ಸ್ಟ್ ಆ ಇಲ್ಲಿ ನೀಡಿರುವ ಪದಗಳ ಅನ್ಯಲಿಂಗ ರೂಪ ಬರೆಯಿರಿ. ಫಸ್ಟ್ ಒನ್, ಧರ್ಮಿಷ್ಠೆ, ಧರ್ಮಿಷ್ಠ. ಸೆಕೆಂಡ್ ಒನ್, ಚತುರ, ಚತುರೆ. ಥರ್ಡ್ ಒನ್, ದಾನಶೂರ, ದಾನಶೂರೆ. ಥರ್ಡ್ ಒನ್, ದಯಾಶೀಲೆ, ದಯಾಶೀಲ. ಫಿಫ್ತ್ ಒನ್, ಸಂಪನ್ನೆ, ಸಂಪನ್ನ. ಸಿಕ್ಸ್ತ್ ಒನ್, ಕವಿ, ಕವಯಿತ್ರಿ.
ನೆಕ್ಸ್ಟ್ ಇ ಇಲ್ಲಿ ನೀಡಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ಫಸ್ಟ್ ಒನ್ ವಿದ್ಯಾಭ್ಯಾಸ. ಆನ್ಸರ್ ಶಿಕ್ಷಣ ಪ್ಲಸ್ ಅಭ್ಯಾಸ. ಸೆಕೆಂಡ್ ಒನ್ ದಿವ್ಯಾದರ್ಶ. ಆನ್ಸರ್ ದಿವ್ಯ ಪ್ಲಸ್ ಆದರ್ಶ. ಥರ್ಡ್ ಒನ್ ಬಿರುದಾಂಕಿತ. ಆನ್ಸರ್ ಬಿರುದು ಪ್ಲಸ್ ಅಂಕಿತ. ಫೋರ್ತ್ ಒನ್ ಜಿನಾಲಯ. ಜಿನ ಪ್ಲಸ್ ಆಲಯ. ಫಿಫ್ತ್ ಒನ್ ವೀರಾವೇಶ. ವೀರ ಪ್ಲಸ್ ಆವೇಶ. ಸಿಕ್ಸ್ತ್ ಒನ್ ಸಾಹಿತ್ಯಾಭಿಮಾನಿ. ಆನ್ಸರ್ ಸಾಹಿತ್ಯ ಪ್ಲಸ್ ಅಭಿಮಾನಿ. ನೆಕ್ಸ್ಟ್ ಈ ವಾಕ್ಯದಲ್ಲಿರುವ ಪದಗಳನ್ನು ಅರ್ಥಪೂರ್ಣವಾಗಿ ಜೋಡಿಸಿ ಬರೆಯಿರಿ. ಫಸ್ಟ್ ಒನ್ ಅತ್ತಿಮಬ್ಬೆ ನೆಲೆಸಿದವಳು ಲಕ್ಕುಂಡಿಯಲ್ಲಿ ಮಗನೊಂದಿಗೆ. ಆನ್ಸರ್ ಅತ್ತಿಮಬ್ಬೆ ಮಗನೊಂದಿಗೆ ಲಕ್ಕುಂಡಿಯಲ್ಲಿ ನೆಲೆಸಿದಳು. ಸೆಕೆಂಡ್ ಒನ್ ರಣರಂಗದಲ್ಲಿ ರಥ ಸಾರಥಿಯಾಗಿ ನಡೆಸುತ್ತಿದ್ದಳು ಅತ್ತಿಮಬ್ಬೆ. ಆನ್ಸರ್ ಅತ್ತಿಮಬ್ಬೆ ರಣರಂಗದಲ್ಲಿ ಸಾರಥಿಯಾಗಿ ರಥ ನಡೆಸುತ್ತಿದ್ದಳು. ಥರ್ಡ್ ಒನ್ ಮರಣಾನಂತರ ನಾಗದೇವನ ವೈರ್ಯಾ ವೈರಾಗ್ಯ ಅತ್ತಿಮಬ್ಬೆ ತಾಳಿದಳು. ಆನ್ಸರ್ ನಾಗದೇವನ ಮರಣಾನಂತರ ಅತ್ತಿಮಬ್ಬೆ ವೈರಾಗ್ಯ ತಾಳಿದಳು. ನೆಕ್ಸ್ಟ್ ಉ ಇಲ್ಲಿ ನೀಡಿರುವ ಪದಗಳ ವಚನ ಬದಲಿಸಿ ಬರೆಯಿರಿ. ಫಸ್ಟ್ ಒನ್ ಕೃತಿಗಳು ಕೃತಿ. ಸೆಕೆಂಡ್ ಒನ್ ದತ್ತಿ ದತ್ತಿಗಳು. ಥರ್ಡ್ ಒನ್ ಮಗು ಮಕ್ಕಳು. ಫೋರ್ತ್ ಒನ್ ಅಣ್ಣ ಅಣ್ಣಂದಿರು. ಫಿಫ್ತ್ ಒನ್ ವೀರ ವೀರರು. ಸಿಕ್ಸ್ತ್ ಒನ್ ಬಾಲಕ ಬಾಲಕರು. ನೆಕ್ಸ್ಟ್ ಉ ಇಲ್ಲಿ ನೀಡಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ.
First question, ಬೆಳೆಯುವ ಸಿರಿ ಮೊಳಕೆಯಲ್ಲಿ. ಆನ್ಸರ್, ಒಂದು ಗಿಡ ಚಿಕ್ಕದಾಗಿದ್ದಾಗ ಅದು ಮುಂದೆ ಹೇಗೆ ಬೆಳೆಯುತ್ತದೆ ಎಂದು ಊಹಿಸಿ ಹೇಳಬಹುದು. ಅದೇ ರೀತಿ ಮಕ್ಕಳಿಗೆ ಬಾಲ್ಯದಲ್ಲಿ ಏನನ್ನು ಕಲಿಸುತ್ತೇವೋ ಅದು ಕೊನೆಯವರೆಗೂ ಮುಂದುವರಿಯುತ್ತದೆ. ಆದ್ದರಿಂದ ಮಕ್ಕಳು ಚಿಕ್ಕದಾಗಿದ್ದಲೇ ತಿದ್ದಿ ಬುದ್ಧಿ ಸರಿಯಾದ ದಾರಿಗೆ ತರಬೇಕು. ದೊಡ್ಡದಾದ ಮೇಲೆ ಸರಿದಾರಿಗೆ ತರಲು ಸಾಧ್ಯವಾಗುವುದಿಲ್ಲ. ಇದೇ ಈ ಗಾದೆ ಮಾತಿನ ಸಾಮಾನ್ಯ ಅರ್ಥ. ಸೆಕೆಂಡ್ ಒನ್, ಮನೆಯೇ ಮೊದಲ ಪಾಠಶಾಲೆ. ಆನ್ಸರ್, ಮನೆಯೇ ಮೊದಲ ಪಾಠಶಾಲೆ. ಜನನಿ ತಾನೇ ಮೊದಲ ಗುರುವು ಎಂದು ಹಿರಿಯರು ಹೇಳಿದ್ದಾರೆ. ಮನೆಯಲ್ಲಿ ಮಕ್ಕಳು ಪ್ರೀತಿ, ಸ್ನೇಹ, ವಿಶ್ವಾಸ, ಗೌರವ, ಸಹಕಾರ, ಸಹಬಾಳ್ವೆ, ಹೊಂದಾಣಿಕೆಗಳಂತಹ ಉತ್ತಮ ಗುಣಗಳನ್ನು ಕಲಿಯುತ್ತಾರೆ. ತಾಯಿ ಮಗುವನ್ನು ತಿದ್ದಿ ಬುದ್ಧಿ ಉತ್ತಮ ವ್ಯಕ್ತಿಯನ್ನಾಗಿ ಮಾಡುತ್ತಾಳೆ. ಆದ್ದರಿಂದಲೇ ಹೇಳುವುದು ಮನೆಯೇ ಮೊದಲ ಪಾಠಶಾಲೆ. So this is all about your lesson number ten, Danachintamani Attimabbe. As I told you, if you want more lesson, check the playlist of my channel. Thank you.